ನಮಸ್ಕಾರ, Bookanakere Diary ಗೆ ಸ್ವಾಗತ. ನಾನು Dharaneesh Bookanakere. R C B ಹದಿನೆಂಟು ವರ್ಷಗಳ ಬಳಿಕ ಕಪ್ ಗೆದ್ದು ವಿಜಯೋತ್ಸವ ಆಚರಿಸ್ತಿರುವಂತಹ ಸಂದರ್ಭದಲ್ಲಿ ಹನ್ನೊಂದು ಜನ ಅಭಿಮಾನಿಗಳು ಮೃತಪಟ್ಟಿದ್ದಾರೆ. ಈ ವಿಷಯ ಈಗ ರಾಜಕೀಯಗೊಳ್ತಾ ಇದೆ. ರಾಜಕೀಯ ನಾಯಕರು ಸರ್ಕಾರದ ವಿರುದ್ಧ ತಮ್ಮ ಹೋರಾಟವನ್ನು ಮಾಡಲಿಕ್ಕೆ, ವಾಗ್ದಾಳಿಯನ್ನು ನಡೆಸಲಿಕ್ಕೆ ಈ ಪ್ರಕರಣವನ್ನ ಬಳಸ್ಕೊಳ್ತಿದ್ದಾವೆ. ಬೇರೆ ಬೇರೆ ಪಕ್ಷದ ನಾಯಕರು ಬೇರೆ ಬೇರೆ ರೀತಿ ಮಾತಾಡ್ತಿದ್ದಾರೆ. ಆದರೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ಆದಂಥ ಬೆಳವಣಿಗೆ ನಡೀತಿದೆ. ಅದೇನಪ್ಪ ಅಂತಂದ್ರೆ, ಜೆ ಡಿ ಎಸ್ನ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರ ಸಚಿವರು ಆದಂತಹ HD Kumaraswamy ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಬಿಟ್ಟು ಡಿ ಕೆ ಶಿವಕುಮಾರ್ ಅವರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಒಂದ್ ಕಡೆ ಸರ್ಕಾರವೇ ನೇರ ಹೊಣೆ ಈ ದುರಂತಕ್ಕೆ ಅಂತ ಹೇಳುವಂತಹ ಕುಮಾರಸ್ವಾಮಿ ಅವರು ಸರ್ಕಾರದ ಮುಖ್ಯಸ್ಥರಾಗಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ರಾಜೀನಾಮೆಯನ್ನ ಕೇಳಲ್ಲ, ಅದರ ಬದಲಿಗೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರನ್ನ ಸಂಪುಟದಿಂದ ಕಿತ್ತಾಕಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇದು ಏನ್ ರಾಜಕೀಯ? ಕುಮಾರಸ್ವಾಮಿ ಅವರು ಯಾವ್ಯಾವ ಹಂತದಲ್ಲಿ ಹೇಗೆ ಹೇಗೆ ಪ್ರತಿಕ್ರಿಯೆ ನೀಡಿದ್ರು ಅನ್ನುವಂಥ ವಿಷಯವನ್ನ ನಿಮ್ಮ ಮುಂದೆ ಇಡ್ತೀನಿ. ಮೊದಲಿಗೆ ಮೊದಲು ಅಂದ್ರೆ ಫಸ್ಟ್ ಬುಧವಾರ ಈ ದುರಂತ ಆದಂತಹ ಸಂದರ್ಭದಲ್ಲಿ ಫಸ್ಟ್ ಅವ್ರು ಮಾಡಿದ್ದು ಟ್ವೀಟ್, ಈಗ ಎಕ್ಸ್ ಖಾತೆ ಅಂತೀವಲ್ಲ ಅದು. ಅದರಲ್ಲಿ ಅವ್ರು ಏನ್ ಹೇಳಿದ್ರು ಅಂದ್ರೆ, ಈ ದುರಂತಕ್ಕೆ, ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಆಗದಂತಹ ದುರಂತಕ್ಕೆ ಸರ್ಕಾರವೇ ನೇರ ಹೊಣೆ, ಸರ್ಕಾರ ಯಾವ ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಂಡಿರಲಿಲ್ಲ, ಪೂರ್ವ ಸಿದ್ಧತೆಯನ್ನ ಮಾಡ್ಕೊಂಡಿರಲಿಲ್ಲ, ಅದರಿಂದಾಗಿ ಈ ದುರಂತದ ಹೊಣೆಯನ್ನ ಸರ್ಕಾರವೇ ಹೊರಬೇಕು ಅಂತೇಳಿ ಟ್ವೀಟ್ ಅನ್ನ ಮಾಡಿದ್ರು. ಯಾರಿಗಾದ್ರೂ ಅನುಮಾನ ಇದ್ರೆ ಟ್ವೀಟ್ ಅನ್ನ ನೀವು ನೋಡಬಹುದು. ಆದ್ಮೇಲೆ ನನಗೆ ದಿಗ್ಭ್ರಮೆಯಾಗಿದೆ, ನೋವಾಗಿದೆ, ಮತ್ತೆ ಈ ಹನ್ನೊಂದು ಜನ ಏನ್ ಮೃತಪಟ್ಟಿದಾರಲ್ಲ ಅವರ ಕುಟುಂಬಗಳಿಗೆ ಮತ್ತು ಗಾಯಗೊಂಡಂತಹ ಕುಟುಂಬಗಳಿಗೆ ನೆರವು ನೀಡಿ ಅಂತ ಸರ್ಕಾರವನ್ನ ಕೇಳಿಕೊಂಡು it's okay. ಅದಾದ ಸ್ವಲ್ಪ ಹೊತ್ತಿಗೆ ದೆಹಲಿಯ ತಮ್ಮ ನಿವಾಸದಲ್ಲಿ ಸುದ್ದಿಗೋಷ್ಠಿ ನಡೆಸಿದಂತಹ HD Kumaraswamy ಅವರು ಆಗ ತಮ್ಮ ಫೋಕಸ್ ಅನ್ನ ರಾಜ್ಯ ಸರ್ಕಾರದಿಂದ ಡಿ ಕೆ ಶಿವಕುಮಾರ್ ಕಡೆಗೆ ಬದಲಿಸಿದರು. ಈ ದುರಂತಕ್ಕೆ ಡಿ ಕೆ ಶಿವಕುಮಾರ್ ಅವರೇ ಕಾರಣ ಅಂತ ಹೇಳಿದ್ರು. ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನ ಹೊರಗಡೆ ಅಮಾಯಕ ಅಭಿಮಾನಿಗಳ ಸಾವಾಗ್ತಾ ಇದ್ರೆ ಒಳಗಡೆ ಡಿ ಕೆ ಶಿವಕುಮಾರ್ ಕಪ್ಪಿಗೆ ಮುತ್ತು ಕೊಡ್ತಾ ಇದ್ರು, ಸಂಭ್ರಮಾಚರಣೆಯನ್ನ ಮಾಡ್ತಿದ್ರು. ಡಿ ಕೆ ಶಿವಕುಮಾರ ಅವರ ಅಚಾತುರ್ಯ ನಡೆ, ಆತುರದ ನಡೆ, ಅವಿವೇಕತನ, ಈ ಪದಗಳನ್ನೆಲ್ಲ ಬಳಸಿದ್ದಾರೆ ಅವರು. ಇವೆಲ್ಲ ಕಾರಣಕ್ಕೋಸ್ಕರವೇ ಇಂಥದ್ದೊಂದು ಅವಘಡ ಆಗಿದೆ ಅಂತ ನೇರವಾಗಿ ಡಿ ಕೆ ಶಿವಕುಮಾರ್ ಅವರನ್ನ ಕುರಿತು ಹೇಳಿದರು. ಎಲ್ಲ ಹೇಳಿದ ಮೇಲೆ ಕುಮಾರಸ್ವಾಮಿ ಅವರು ಹೇಳಿದ್ದೇನು, ಡಿ ಕೆ ಶಿವಕುಮಾರ್ ರಾಜೀನಾಮೆ ಕೊಡ್ಲಿ ಅಂತ ಅಲ್ಲ, ಡಿ ಕೆ ಶಿವಕುಮಾರ್ ಅವರನ್ನ ಸಂಪುಟದಿಂದ ಕಿತ್ತಾಕ್ಬೇಕು ಅಂತ, ತಕ್ಷಣವೇ ಕಿತ್ತಾಕಿ ಅಂತ. ಈ ಎರಡೂ ಘಟನೆಗಳು ಸ್ವಲ್ಪ ಹೊತ್ತಿನಲ್ಲೇ ಆಗಿದವು. ಮೊದಲಿಗೆ ಟ್ವೀಟ್ ಮಾಡಿದ್ರು, ಆಗ ಸರ್ಕಾರವೇ ನೇರ ಕಾರಣ ಆದ್ರು. ಎರಡನೇ ಹಂತದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ್ರು. ಆಗ DK Shivakumar ಅವರೇ ನೇರ ಕಾರಣ ದುರಂತಕ್ಕೆ ಅಂತ ಹೇಳಿದ್ರು ಕುಮಾರಸ್ವಾಮಿ ಅವರು. ಇದಿಷ್ಟು ಆಯ್ತು ಬುಧವಾರ. ಗುರುವಾರ ಮತ್ತೆ ದೆಹಲಿಯ ತಮ್ಮ ನಿವಾಸದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ರು HD Kumaraswamy ಅವರು. ಆಗ once again D K Shivakumar ಅವರನ್ನೇ ಟಾರ್ಗೆಟ್ ಮಾಡಿದರು. DK Shivakumar ಅವರೇ ಬೆಂಗಳೂರಿನ ಕಾಲ್ತುಳಿತ ದುರಂತಕ್ಕೆ ನೇರ ಕಾರಣ. ಅವರು ವಿಧಾನಸೌಧದ ಮುಂದೆ ರೌಡಿಯ ರೀತಿ ವರ್ತಿಸಿದ್ರು, ಅವರಿಗೆ ಮನುಷ್ಯತ್ವವೇ ಇಲ್ಲ, ರಾಕ್ಷಸಿ ಪ್ರವೃತ್ತಿಯವರು ಅನ್ನುವಂತಹ ಬಹಳ ಕಟುವಾದಂತಹ ಶಬ್ದಗಳಲ್ಲಿ ಟಾರ್ಗೆಟ್ ಮಾಡಿದರು. ಅಷ್ಟೇ ಅಲ್ಲ, DK Shivakumar ಸಾವಿನಲ್ಲೂ ರಾಜಕಾರಣ ಮಾಡ್ತಾರೆ, ಸಾವಿನಲ್ಲೂ ಪ್ರಚಾರ ತೆಗೆದುಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. DK Shivakumar ವಿಧಾನಸೌಧದ ಮೆಟ್ಟಿಲ ಮೇಲೆ ದಾದಾಗಿರಿಯನ್ನ ಪ್ರದರ್ಶನ ಮಾಡಿದ್ರು. ಈ ರೀತಿಯ ಮಾತುಗಳನ್ನ HD Kumaraswamy ಅವರು ಹೇಳಿದ್ರು. ಇಷ್ಟೆಲ್ಲ ಹೇಳಿ ಮತ್ತೆ DK Shivakumar ಅವರನ್ನ ಸಂಪುಟದಿಂದ ಕಿತ್ತಾಕ್ಬೇಕು ಅಂತ, ಒನ್ಸ್ ಅಗೇನ್ ರಾಜೀನಾಮೆ ಕೊಡಬೇಕು DK Shivakumar ಅಂತ ಅಲ್ಲ, DK Shivakumar ಅವರನ್ನ ಸಂಪುಟದಿಂದ ಕಿತ್ತಾಕ್ಬೇಕು ಅನ್ನುವಂಥ ಆಗ್ರಹವನ್ನ HD Kumaraswamy ಅವರು ಮಾಡಿದರು. ಇದಿಷ್ಟು ಈ ಬೆಂಗಳೂರಿನ ಕಾಲ್ತುಳಿತದ ಘಟನೆಯ ಹಿನ್ನೆಲೆಯಲ್ಲಿ HD Kumaraswamy ಅವರು DK Shivakumar ಅವರ ಬಗ್ಗೆ ಹಾಡಿರುವಂತಹ ಮಾತುಗಳು. ಈಗ ಇದೇ ಕುಮಾರಸ್ವಾಮಿಯವರು ಸರ್ಕಾರವೇ ನೇರ ಹೊಣೆ ಅಂತ ಹೇಳಿದಂತಹ ಕುಮಾರಸ್ವಾಮಿಯವರು ಸರ್ಕಾರದ ಮುಖ್ಯಸ್ಥರಾದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ರಾಜೀನಾಮೆ ಕೇಳಬೇಕಿತ್ತಲ್ವಾ? ಅದಕ್ಕೆ ಅವರು ಬೇರೆ ರೀತಿಯ ಉತ್ತರವನ್ನು ಕೊಡ್ತಾರೆ. ಅಯ್ಯೋ, ಮುಖ್ಯಮಂತ್ರಿಗೆ ಎಷ್ಟು ಕೇಳಿದ್ರು ಅಷ್ಟೇ, ನಾನು ಅದಕ್ಕೋಸ್ಕರ ಅವ್ರ ಬಗ್ಗೆ ಮಾತಾಡಲ್ಲ ಅಂತ. ಬಟ್ ಒಬ್ಬ ಪ್ರತಿಪಕ್ಷದ ನಾಯಕ ಆಗಿ ಅಧಿಕೃತವಾಗಿ ಅಲ್ಲದೆ ಇರ್ಬೋದು, ಅವರು ಆ ರೀತಿ ಹೇಳಬಾರ್ದು. ಮುಖ್ಯ ಈ ಸರ್ಕಾರವೇ ನೇರ ಹೊಣೆ ಅಂತ ನಿಮ್ಗೆ ಅನ್ಸಿದೆ ಅಂತಂದ್ರೆ ಸರ್ಕಾರ ನಡೆಸುವವರನ್ನ, ಮುಖ್ಯಸ್ಥರನ್ನ ರಾಜೀನಾಮೆಯನ್ನ ಕೇಳಲೇಬೇಕು. ಯಾಕೆ ಕೇಳ್ತಿಲ್ಲ? ಇಲ್ಲ ನೋಡಿ, ಅಂದ್ರೆ ಇವರು ಮುಖ್ಯಮಂತ್ರಿ ರಾಜೀನಾಮೆಯನ್ನ ಕೇಳದೆ DK Shivakumar ಅವರ ರಾಜೀನಾಮೆಯನ್ನ ಕೇಳ್ತಿರೋದ್ರಿಂದ ಅಥವಾ ಅವರನ್ನ ಸಂಪುಟದಿಂದ ಕಿತ್ತಾಕಿ ಅಂತ ಹೇಳ್ತಿರೋದ್ರಿಂದ ಏನೋ ಬೇರೆ ಏನೋ ನಡೀತಿರಬಹುದು, ಬೇರೆ ಏನೋ ಇರಬಹುದು ಅನ್ನುವಂಥ ಅನುಮಾನ ಬರುತ್ತೆ. HD Kumaraswamy ಅವರು ಮಾತ್ರ ಅಲ್ಲ, ಜೆ ಡಿ ಎಸ್ನ ಮಿತ್ರ ಪಕ್ಷ ಆಗಿರುವಂತಹ ಬಿಜೆಪಿ ಕೂಡ ಸರ್ಕಾರವೇ ಈ ದುರಂತಕ್ಕೆ ಕಾರಣ ಅಂತ ಹೇಳ್ತಿದೆ. ಹಂಗಿದ್ಮೇಲೆ ಕುಮಾರಸ್ವಾಮಿ ಅವರು ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕು, ಈ ದುರಂತದ ಹೊಣೆಯನ್ನ ಹೊರಬೇಕು. ಮುಖ್ಯಮಂತ್ರಿ ರಾಜೀನಾಮೆಯನ್ನ ಕೊಟ್ರೆ, ಸರ್ಕಾರ ಹೊಣೆ ಹೊತ್ತರೆ ಆಬ್ವಿಯಸ್ಲಿ DK Shivakumar ಅವರು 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 ಹೊಣೆ ಹೊತ್ತಂತಾಗತ್ತೆ. ಮತ್ತೆ ಮುಖ್ಯಮಂತ್ರಿಗಳೇ ರಾಜೀನಾಮೆಯನ್ನ ಕೊಟ್ರೆ ಸರ್ಕಾರ ಬಿದ್ದೋಗುತ್ತೆ. ಆಗ DK Shivakumar ಅವ್ರನ್ನ ಸಂಪುಟದಿಂದ ಕಿತ್ತಾಕ್ಬೇಕಾದಂಥ ಪ್ರಮೇಯವೇ ಬರಲ್ಲ, ಆಟೋಮೆಟಿಕ್ಲಿ ಅವರು ಹೋಗ್ಬಿಡ್ತಾರೆ ಮನೆಗೆ. ಯಾಕೆ ಕುಮಾರಸ್ವಾಮಿ ಅವರು ಸಿದ್ದರಾಮಯ್ಯ ಅವರ ರಾಜೀನಾಮೆಯನ್ನ ಕೇಳಲ್ಲ, ಬರೀ DK Shivakumar ಅವರನ್ನ ಸಂಪುಟದಿಂದ ಕಿತ್ತಾಕಿ ಅಂತ ಕೇಳ್ತಿದ್ದಾರೆ? DK Shivakumar ಅವರ ಬಗ್ಗೆ ಕುಮಾರಸ್ವಾಮಿ ಅವರು ಮಾತನಾಡ್ತಿರುವಂತಹ ಈ ಆಕ್ರೋಶದ ಮಾತುಗಳು ಬೇರೆ ಏನೋ ನಡೀತಿರ್ಬೋದು ಅನ್ನುವಂಥ ಅನುಮಾನ ಹುಟ್ಟಾಕಿದೆ. ಆ ಅನುಮಾನಗಳು ಏನಪ್ಪಾ ಅಂತಂದ್ರೆ, ಇತ್ತೀಚೆಗೆ ರಾಜ್ಯ ರಾಜಕಾರಣದಲ್ಲಿ ಇನ್ನೊಂದು ಸುದ್ದಿ ಓಡಾಡ್ತಾ ಇದೆ, ಇನ್ನು ಬಹಳ ಇನಿಷಿಯಲ್ ಸ್ಟೇಜಲ್ಲಿ ಇದೆ. ಅದೇನಪ್ಪಾ ಅಂತಂದ್ರೆ, D K Shivakumar ಬಿಜೆಪಿಯ ಹೈಕಮಾಂಡ್ಗೆ ಹತ್ತಿರ ಆಗುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಕೇಂದ್ರ ಸಚಿವರೊಬ್ಬರು ಮಧ್ಯಸ್ಥಿಕೆ ವಹಿಸಿದ್ದಾರೆ, ಅವರ ಮುಖಾಂತರ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿಯ ಹೈಕಮಾಂಡ್ ನಾಯಕರನ್ನ ಸಂಪರ್ಕಿಸುವ ಪ್ರಯತ್ನವನ್ನ ಮಾಡ್ತಿದ್ದಾರೆ, ಸಂಪರ್ಕಿಸಿದ್ದಾರೆ. ಈ ತರದ ನಾನು ಹೇಳಿದ್ನಲ್ಲ, ಇನಿಷಿಯಲ್ ಸ್ಟೇಜ್ ಅಲ್ಲಿ ಇದೆ ಇವೆಲ್ಲವೂ ಕೂಡ. ಈ ಸುಳಿವುಗಳು ಸಹಜವಾಗಿ ಕುಮಾರಸ್ವಾಮಿ ಅವರಿಗೆ ಸಿಕ್ಕಿರಬಹುದು. ಅದರಿಂದಾಗಿ ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ಅವರಿಗೇನಾದರೂ ಆಕ್ರೋಶಗಳು, ಅದರಿಂದಾಗಿ ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ಕುಮಾರಸ್ವಾಮಿ ಅವರು ಆಕ್ರೋಶಗೊಂಡಿರ್ಬೋದು ಅನ್ನುವಂಥ ಅನುಮಾನ ಕೂಡ ಇದೆ. ಇದಲ್ಲದೆ ಕಾಂಗ್ರೆಸ್ನಲ್ಲಿ ನಡೀತಿರುವಂಥ ಇನ್ನೊಂದು ಬೆಳವಣಿಗೆ ಏನಪ್ಪಾ ಅಂತಂದ್ರೆ, ಈಗ ಸರ್ಕಾರ ಬಂದು ಎರಡು ವರ್ಷ ಆಗಿದೆ. ಎರಡೂವರೆ ವರ್ಷಕ್ಕೆ ಮುಖ್ಯಮಂತ್ರಿ ಸ್ಥಾನವನ್ನ ಸಿದ್ದರಾಮಯ್ಯ ಅವರು ಕೊಡ್ಬೋದು, ಕೊಡದೇ ಇರ್ಬೋದು, ಕೊಡ್ತಾರೆ, ಕೊಡಲ್ಲ, ಹೀಗೆ ಬೇರೆ ಬೇರೆ ರೀತಿಯ ಚರ್ಚೆಗಳು ಆಗ್ತಿದ್ದಾವೆ. ಅಥವಾ ಎರಡೂವರೆ ವರ್ಷ ಅಲ್ಲದೆ ಇದ್ರು ಮೂರು ವರ್ಷ ಆದ್ಮೇಲೆ ಕೊಡ್ಬೋದು ಅನ್ನೋ ರೀತಿ ಚರ್ಚೆಗಳು ಕೂಡ ಆಗ್ತಿದ್ದಾವೆ. ಅಂದ್ರೆ ಒಂದು ಸಾಧ್ಯತೆ ಅಂತೂ ಇದೆ, ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗುವ ಸಾಧ್ಯತೆ ಅಂತೂ ಚರ್ಚೆಯ ಹಂತದಲ್ಲಿದೆ. ಅದು ಸಾಧ್ಯತೆ ಇದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ವಿಷಯ ಚರ್ಚೆ ಆಗ್ತಿದೆ ಅಂತಾನೆ ಹೇಳೋಣ. ಅದರಿಂದಾಗಿ ಕುಮಾರಸ್ವಾಮಿ ಅವರು ಡಿ ಕೆ ಶಿವಕುಮಾರ್ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಿದಾರಾ ಅನ್ನುವಂಥ ಅನುಮಾನ ಕೂಡ ಇದೆ. ಈಗ ಅದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದಲ್ಲಿ ಯಾರಾದರೂ ಮುಖ್ಯಮಂತ್ರಿ ಆಗಲಿ ಅಂತೇಳಿ HD Kumaraswamy ಅವರು ಸುಮ್ಮನಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಇದು ಅವರ ನಾಯಕತ್ವದ ಪ್ರಶ್ನೆ. ಯಾವ ನಾಯಕತ್ವ? ಒಕ್ಕಲಿಗ ಸಮುದಾಯದ ನಾಯಕತ್ವದ ಪ್ರಶ್ನೆ. ಮೊದಲೇ ಹೇಳಿ ಕೇಳಿ ಡಿ ಕೆ ಶಿವಕುಮಾರ್ ಒಂದು ಸ್ವಲ್ಪ ಡ್ಯಾಶಿಂಗ್ ನೇಚರ್ ಇರುವಂತಹ ನಾಯಕ. ಅವರೇನಾದರೂ ಮುಖ್ಯಮಂತ್ರಿ ಆದರೆ ಒಕ್ಕಲಿಗ ಸಮುದಾಯದ ಮೇಲೆ ತಮ್ಮ ಪ್ರಭಾವವನ್ನು ಸಾಧಿಸ್ಬಿಡ್ಬೋದು, ನಾಯಕತ್ವವನ್ನು ಹೈಜಾಕ್ ಮಾಡಿಬಿಡ್ಬೋದು ಅನ್ನುವಂಥ ಆತಂಕ ಕುಮಾರಸ್ವಾಮಿ ಅವರಿಗೆ ಇದ್ದಿರಬಹುದು. ಆ ಕಾರಣಕ್ಕೋಸ್ಕರವೇ ಅವರು ಈಗ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಿರ್ಬೋದು ಅಂತೇಳಿ ಕೂಡ ಹೇಳಲಾಗ್ತಿದೆ. ಇದು ಬರೀ ಇಷ್ಟೇ ಅಲ್ಲ, ಬೇರೆ ಬೇರೆ ಬೆಳವಣಿಗೆಗಳು ಆಗ್ತಿದಾವೆ, ಕೆಲವು ಇನ್ನೂ ಸ್ಪಷ್ಟವಾಗಿಲ್ಲ, ಹಾಗಾಗಿ ನಾನು ನಿಮ್ಮ ಮುಂದೆ ಹೇಳಕ್ಕಾಗಲ್ಲ. ಈಗ ಫಾರ್ ಎಕ್ಸಾಂಪಲ್ ಅಂಥದ್ರಲ್ಲಿ ಅಂಥದ್ರಲ್ಲಿ ಒಂದು ಏನು ಅಂತಂದ್ರೆ, ಇತ್ತೀಚೆಗೆ ಬಹಳ ಆಶ್ಚರ್ಯಕರ ರೀತಿಯಲ್ಲಿ ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ದೆಹಲಿಯಲ್ಲಿ ಒಮ್ಮೆ HD Kumaraswamy ಅವರನ್ನ ಮತ್ತು ಅವರ ತಂದೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರನ್ನ ಭೇಟಿ ಮಾಡಿದರು. ಅದಾದ್ಮೇಲೆ ಕುಮಾರಸ್ವಾಮಿ ಅವರು ಸಿದ್ದರಾಮಯ್ಯ ಅವರ ಬಗೆಗೆ ಸ್ವಲ್ಪ ಮೃದು ಧೋರಣೆ ತಳೆದಂತೆ ಕಾಣಿಸ್ತಾ ಇದೆ, ಅಷ್ಟು ಅಟ್ಯಾಕ್ ಮಾಡ್ತಿಲ್ಲ. ಈಗ ನೋಡಿ, ಇದು ಇದೇ ಪ್ರಕರಣದಲ್ಲಿ, ಬೆಂಗಳೂರಿನ ಈ ಕಾಲ್ತುಳಿತ ಪ್ರಕರಣದಲ್ಲೇ ಅವರು ಮುಖ್ಯಮಂತ್ರಿ ರಾಜೀನಾಮೆ ಕೇಳಲ್ಲ, ಡಿ ಕೆ ಶಿವಕುಮಾರ್ ಅವರನ್ನ ಸಂಪುಟದಿಂದ ಕಿತ್ತಾಕಿ ಅಂತಾರೆ. ಹೀಗೆ ಅವರು ಸ್ವಲ್ಪ ಮೃದು ಧೋರಣೆ ತೆಳೆದಂತೆ ಕಾಣಿಸ್ತಾ ಇದೆ.
ಅದು ಅದರ್ಥ ಏನು? ಅವರ ಟಾರ್ಗೆಟ್ DK Shivakumar ಅನ್ನೋದು ಬಹಳ ಸ್ಪಷ್ಟವಾಗಿದೆ. DK Shivakumar ಅವರೇ ಟಾರ್ಗೆಟ್ ಏಕೆ ಅಂತಂದ್ರೆ ಒಕ್ಕಲಿಗ ಸಮುದಾಯ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ನಿಜಕ್ಕೂ HD Kumaraswamy ಅವರು DK Shivakumar ಅವರನ್ನ ಟಾರ್ಗೆಟ್ ಮಾಡ್ತಿರಲಿಕ್ಕೆ ಇದೇ ಕಾರಣ ಅನ್ನೋದು ಇನ್ನೂ ಸ್ಪಷ್ಟವಾಗಿ ಗೊತ್ತಾಗಿಲ್ಲ. ಈಗ ಗೊತ್ತಾಗದೆ ಇರ್ಬೋದು, ಮುಂದೆ ಖಂಡಿತ ಗೊತ್ತಾಗತ್ತೆ. ಅಲ್ಲಿವರೆಗೂ ನೋಡ್ತಾ ಇರಿ Bookanakere Diaryಯನ್ನ. ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, share ಮಾಡುವ ಮುಖಾಂತರ ನೀವು ಬೆಂಬಲವನ್ನು ನೀಡಿ Bookanakere Diaryಗೆ. ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.